Hello friends, welcome to my channel. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ರುದ್ರಾಕ್ಷಿ ಮಾಲೆ ಧರಿಸುವ ಬಗ್ಗೆ ಹೆಚ್ಚು ವಿವರಣೆಗಳು. ರುದ್ರಾಕ್ಷಿ ಯಾರು ಹಾಕಬೇಕು, ರುದ್ರಾಕ್ಷಿ ಹಾಕಿದರೆ ಏನು ಲಾಭ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ರುದ್ರಾಕ್ಷಿ ಮಹಿಮೆ, ರುದ್ರಾಕ್ಷಿ ಧಾರಣೆಯ ಮಹತ್ವ, ಯಾರು ಧರಿಸಬಹುದು ಅಂದರೆ ಈಗ ತುಂಬ ಜನ ಧರಿಸ್ತಾ ಇರ್ತಾರೆ. ಸೊ ಯಾರು ಧರಿಸಬಹುದು, ಯಾರು ಧರಿಸಬಾರದು. ರುದ್ರಾಕ್ಷಿ ಮಾಲೆಯನ್ನು ಯಾರಾದರೂ ಧಾರಣೆ ಮಾಡಬಹುದು, ಆದರೆ ಅದು ಆಧ್ಯಾತ್ಮಿಕ ಶ್ರದ್ಧೆ ಮತ್ತು ನಿಯಮಗಳಿಗೆ ಅನುಸಾರವಾಗಿ ಧರಿಸಲು ಸೂಕ್ತವಾಗಿದೆ. ಇತ್ತೀಚಿನ ಸಮುದಾಯದಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ. ಇದನ್ನು ಬಳಸುವವರು ಕೆಲವು ಶಿಸ್ತುಗಳನ್ನು ಶುದ್ಧತೆಯನ್ನು ಕಾಪಾಡಲು ತೊಡಗಿಸಬೇಕೆಂದು ಶಿಸ್ತಿನ ನಿಯಮಗಳು ತಿಳಿಸುತ್ತವೆ. ತಿಂಡಿ ಮಾಂಸಾಹಾರ ಸೇವಿಸುವವರು, ವಿಶೇಷವಾಗಿ ಮಾಂಸ ಅಥವಾ ಮದ್ಯ ಸೇವನೆಯ ನಂತರ ಧರಿಸಬಾರದು. rudraksha ಮಾಲೆಯನ್ನು ಬಳಸುವುದು ಅಥವಾ ಧಾರ್ಮಿಕ ನಿಯಮಗಳನ್ನು ಉಲ್ಲಂಘಿಸುವುದು ತಪ್ಪಾಗಿದೆ. ಆಧ್ಯಾತ್ಮಿಕ ಪ್ರಗತಿಗಾಗಿ ಶ್ರದ್ಧೆಯೊಂದಿಗೆ rudraksha ಧರಿಸಲು ಉತ್ಸುಕರಾದವರು, ಪವಿತ್ರ ವೃತ್ತಿ ನಡೆಸಲು ಇಚ್ಛಿಸುತ್ತಿರುವವರು. ರುದ್ರಾಕ್ಷಿ ಮಾಲೆಯನ್ನು ಧರಿಸುವವರು ಆಧ್ಯಾತ್ಮಿಕ ಶ್ರದ್ಧೆ ಮತ್ತು ಶುದ್ಧತೆಯನ್ನು ಕಾಪಾಡುವುದು ಮುಖ್ಯ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಶುದ್ಧ ದೇಹದಲ್ಲಿ ಮಾತ್ರ ಮಾಲೆ ಧರಿಸಬೇಕು. ಮಾಲೆಯನ್ನು ದೈನಂದಿನವಾಗಿ ದೇವರಿಗೆ ಅರ್ಪಿಸಿ ಮಂತ್ರ ಜಪ ಮಾಡುವ ಸಮಯದಲ್ಲಿ ಧರಿಸುವುದು ಹೆಚ್ಚು ಪ್ರತಿಫಲವಾಗಿದೆ. ಮಾಂಸ ಮತ್ತು ಮದ್ಯ ಸೇವಿಸುವುದು ಮತ್ತು ತಮಾಷೆ ಅಥವಾ ನಾಶನಾತ್ಮಕ ಕ್ರಿಯೆಗಳಿಗಾಗಿ rudraksha ಧರಿಸುವುದು ತಪ್ಪು. ಯಾರು ತಮ್ಮ ಜೀವನದಲ್ಲಿ ಸ್ವಾಸ್ತಿಕ ಜೀವನ ಶೈಲಿಯನ್ನು ಅನುಸರಿಸುತ್ತಾರೋ ಅವರು rudraksha ಧರಿಸಲು ಅರ್ಹರು. ಮಹಿಳೆಯರು ತಮ್ಮ ಶ್ರದ್ಧಾ ಮತ್ತು ಭಕ್ತಿಯಿಂದ rudraksha ಮಾಲೆಯನ್ನು ಧರಿಸಬಹುದು. ಆದರೆ ಕೆಲ ಆಚಾರ್ಯರು ಮಹಿಳೆಯರು ರಜೆ ಸಮಯದಲ್ಲಿ rudraksha ಧರಿಸಬಾರದು ಎಂದು ಶ್ರದ್ಧೆ ಮತ್ತು ಸಂಪ್ರದಾಯದ ದೃಷ್ಟಿಯಿಂದ ಸಲಹೆ ನೀಡುತ್ತಾರೆ. ಮಂತ್ರ ಜಪ ಮತ್ತು ಧ್ಯಾನ. rudraksha ಧರಿಸುವವರು ಪ್ರತಿದಿನ ಜಪ, ಧ್ಯಾನ ಮತ್ತು ಭಕ್ತಿ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ಶಿವನಿಗೆ ಸಂಬಂಧಿಸಿದ ಮಂತ್ರಗಳು, ವಿಶೇಷವಾಗಿ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರ ಜಪಿಸುವುದು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಎಲ್ಲ ನಿಯಮಗಳನ್ನು ಅನುಸರಿಸುವ ಮೂಲಕ rudraksha ಧರಿಸುವವರು ಆಧ್ಯಾತ್ಮಿಕ ಶ್ರೇಯಸ್ಸು ಮತ್ತು ಶಾಂತಿಯನ್ನು ಪಡೆಯಲು ಸಾಧ್ಯ. ನಿಮ್ಮ ರಾಶಿಗೆ ಅನುಗುಣವಾಗಿ ಎಷ್ಟು ಮುಖದ ರುದ್ರಾಕ್ಷಿಯನ್ನು ಧರಿಸಬೇಕು ಗೊತ್ತಾ? ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಂತೆ. ಇದುವರೆಗೂ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಶೇಷವಾದಂಥ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. Thank you so much.